Hello, good morning ಎಲ್ರಿಗೂ. Welcome back to my channel JVSC vlogs. ಬನ್ನಿ, ಇವತ್ತು ಸಂಡೇ, ನಾನು ಬೆಳಗ್ಗಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ. ನೋಡ್ರಿ, ನಾನು ಈಗ ಬಾಗಿಲಿಗೆಲ್ಲ ಕಸ ಹೊಡೆದು ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿ ಬಂದೆ. ಬಂದ ಮೇಲೆ ಒಳಗಡೆಗೆ ಏನು ಎಷ್ಟೊಂದು ಕೆಲಸ ಇರ್ತೈತಲ್ಲ ಬೆಳಗ್ಗೆ ಬೆಳಗ್ಗೆನೆ. ಬಟ್ಟೆ ನಿನ್ನೆ ಎಲ್ಲ ತೊಳೆದು ಹಾಕಿದ್ದು ಬಟ್ಟೆನ ತೊಗೊಂಬಂದು ಒಳಗೆ ಹಾಕಿದೆ. ಬಟ್ಟೆ ಅವನ್ನೆಲ್ಲ ಮಡಚಬೇಕಲ್ಲ, ಹಂಗಾಗಿ ಅಲ್ಲೇ ಸೋಫಾದ ಮೇಲೆ ಹಾಕಿದೆ. ಹಾಗೆ ನೋಡ್ರಿ, ಅಡುಗೆ ಮನೆ, ದೇವ್ರ ಮನೆ ಕಸ ಹೊಡೆದು ಅಲ್ಲೇ ಒಂದು ಸ್ವಲ್ಪ ದುಂಡುಗೆ ಮಾಡಿದೆ ಮುಂದಕ್ಕೆ. ರಾತ್ರಿ ಎಷ್ಟೊಂದು ಪಾತ್ರೆನೆಲ್ಲ ನಾನು ತಿಕ್ಕಿಟ್ಟು ಮಲಗಿರ್ತೀನಿ ಮತ್ತು ಎಷ್ಟೊಂದು ಸಿಂಕಲ್ಲಿರ್ತಾವೆ ನೋಡ್ರಿ. ನಿನ್ನೆ ಇಡ್ಲಿ ಮಾಡಿದ್ದೆ, ಶನಿವಾರ ಇತ್ತಲ್ಲ, ಇಡ್ಲಿ ಮಾಡಿದ್ದೆ. ಹಾಗಾಗಿ ಇಡ್ಲಿ ಇನ್ನೂ ಸಾಯಂಕಾಲ ಮಟ್ಟ ಉಳಿದಿದ್ವು, ಹಾಗಾಗಿ ಒಂದು ತೊಳೆದಕ್ಕಾಗಿದ್ದಿಲ್ಲ. ರಾತ್ರಿಯೇ ಎಲ್ಲ ಒಮ್ಮರಿ ತೊಳೆದು ಕ್ಲೀನ್ ಮಾಡಿಟ್ಟೆ. ನೋಡ್ರಿ, ಗ್ಯಾಸಿನ ಕಟ್ಟೆ ಎಲ್ಲ ಕ್ಲೀನ್ ಮಾಡಿನೇ ನಾನು ಮಲಗಿದ್ದು. ನೋಡ್ರಿ, ಇದು ಕೆನೆ ಮೊಸರು ತೆಗೆದಿಟ್ಟಿರ್ತೀನಿ. ಒಂದು ಪಾತ್ರೆಗೆ ಹಾಕ್ತಿದ್ದೆ, ಬರೀ ಈ ಸಲ ಲೋಟದಲ್ಲಿ ಹಾಕಿಟ್ಟೀನಿ. 3 ಲೋಟ ಕೆನೆ ಮೊಸರು ಐತಿ, ಅದನ್ನು ಕಡಿಬೇಕು ಇವತ್ತು. ಈಗ ಹೆಚ್ಕೋಬೇಕು ಎಲ್ಲದನ್ನು ಅಡುಗೆ ಮಾಡೋಕ್ಕೆ ಅಂತ. ಹಾಗೆ ಕೊಬ್ಬರಿ ಬಟ್ಲ ಅಲ್ಲಿಟ್ಟಿದ್ದೆ. ಹಾಗೆ ನೋಡ್ಬೋದು, ನಿನ್ನೆ ಸಾಯಂಕಾಲ ನಾನು ಬಟ್ಟೆನೆಲ್ಲ ವಾಷಿಂಗ್ ಮಿಷಿನಿಗೆ ಹಾಕಿದ್ದೆ. ಆದ್ರೆ ತೆಗೆದು ಒಣ ಹಾಕಿರಲಿಲ್ಲ. ಯಾಕಂದ್ರೆ ಮೊನ್ನೆ ಹಾಕಿದವು ಬಟ್ಟೆ ಒಣಗಿದ್ದಿಲ್ಲ, ಹಾಗೆ ಇದ್ದವು. 2 ದಿವಸ ನಾನಂತೂ ಅಲ್ಲೇ ಬಿಟ್ಟಿರ್ತೀನಿ ಬಟ್ಟೆನ, ತೆಗ್ದಿರೋದೇ ಇಲ್ಲ. ಯಾಕಂದ್ರೆ ಅವು ಒಣಗೋದಿಲ್ಲಲ್ಲ ಈ ತಂಪಿಗೂ ಅದಕ್ಕೂ. ಹಾಗಾಗಿ ಮತ್ತೀಗ ಹೋಗಿ ವಾಷಿಂಗ್ ಮಿಷಿನ್ನಾಗಿದ್ದವು ಬಟ್ಟೆನೆಲ್ಲ ಒಣ ಹಾಕಿ, ಮತ್ತು ಒಣ ಹಾಕಿದ್ದ ಒಣಗಿರೋ ಬಟ್ಟೆನೆಲ್ಲ ತಕ್ಕೊಂಬಂದು ಇಲ್ಲೇ ಇಟ್ಟಿದ್ದೀನಿ ನೋಡಿರಿ. ಆಮೇಲೆ ಮಡಚಬೇಕು, ಇಲ್ಲೇ ಇಟ್ಟಿದ್ದೀನಿ. ಬೆಳಗ್ಗೆಯಿಂದ ಎಷ್ಟು ಕೆಲಸ ಇರ್ತೈತಿ ಅಂದ್ರೆ ಮಾಡೋರಿಗೆ ಗೊತ್ತಾ ಕೆಲಸ. ನೋಡಿರಿ, ಇಲ್ಲಿ ಕಸ್ಮರ್ಗೆ ಎಲ್ಲ ಇಲ್ಲೇ ಇಟ್ಟು ದುಂಡು ಮಾಡಿ ಇಲ್ಲೇ ಬಿಟ್ಟಿದ್ದೀನಿ. ಈಗ ಅಡುಗೆನ ಸ್ಟಾರ್ಟ್ ಮಾಡಬೇಕು. ಇಷ್ಟೆಲ್ಲ ಕೆಲಸ ಆದಮೇಲೆ ನಾನು ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಂಡು ಒಂದು ಲೋಟ ನಾನು ನೀರು ಕುಡಿಬೇಕು. ಯಾಕಂದರೆ ಬೆಳಗ್ಗೆ ಇಷ್ಟು ಕೆಲಸ ಮಾಡೋವರೆಗೂ ನಾನು ಒಂದು ಲೋಟ ನೀರನ್ನು ನಾನು ಕುಡ್ದಿರೋದಿಲ್ಲ. ಹಾಗಾಗಿ ನೀರು ತುಂಬ್ಕೊಂಬಂದು ಆರಾಮಾಗಿ ಕೂತ್ಕೊಂಡು ರಿಲ್ಯಾಕ್ಸಾಗಿ ಒಂದು ಲೋಟ ನೀರನ್ನು ನಾನು ಕುಡಿತೀನಿ. ಯಾಕಂದರೆ ನೀರನ್ನು ಯಾವಾಗಲೂ ಕೂತ್ಕೊಂಡು ಕುಡಿಬೇಕಂತೆ. ಹಾಗಾಗಿ ನೋಡಿರಿ, ಮಡಿಕೆ ಕಾಳನ್ನ ಮೊಳಕೆ ಕಟ್ಟಿ ಇಟ್ಕೊಂಡಿರ್ತೀನಲ್ಲ ಯಾವಾಗಲಾದರೂ, ಸ್ವಲ್ಪ ಪಲ್ಯ ಮಾಡಿದ್ದೀನಿ. ಮತ್ತು ಹೀರೆಕಾಯ್ದು ಎಣ್ಗಾಯಿ ಪಲ್ಯ ಮಾಡೇನಿ. ನನ್ನ ಮಗ ಏನು ಮಾಡ್ತಾನೆ, ಹೀರೆಕಾಯಿ ಎಣ್ಗಾಯಿ ತಿನ್ನಲ್ಲ, ಹೀರೆಕಾಯಿ ಪಲ್ಯನೇ ತಿನ್ನಲ್ಲ ಅವನು. ಹಾಗಾಗಿ ಅವನಿಗೋಸ್ಕರ ಸ್ವಲ್ಪ ಮಡಿಕೆ ಕಾಳು ಪಲ್ಯ ಮಾಡಿದ್ದೀನಿ. ಮತ್ತು ಸ್ವಲ್ಪ ಹೀರೆಕಾಯಿ ಪಲ್ಯ ಒಂದು 1/4 ಕೆ ಜಿಯಷ್ಟು ಹೀರೆಕಾಯಿದು ಎಣ್ಣೆಕಾಯಿ ಪಲ್ಯ ಮಾಡೀನಿ. ಇವಾಗ ರೊಟ್ಟಿನೂ ರೆಡಿ ಆಗೈತಿ. ಇವತ್ತು ಸಂಡೇ ಎಲ್ಲ ರೊಟ್ಟಿ ಮಾಡಿದ್ದೆ.
ರೊಟ್ಟಿನ ನೋಡ್ರಿ ಇಷ್ಟಿದಾವೆ. ಈಗ ನಾನು ಕೂಡ ರೊಟ್ಟಿನ ಊಟ ಮಾಡಬೇಕು. ಬೆಳಗ್ಗೆ ಒಂದು ಸತಿ ರೊಟ್ಟಿ ಮಾಡಿಬಿಟ್ರೆ ಆಯಿತು, ಮಧ್ಯಾಹ್ನ ಸಾಯಂಕಾಲ ತನಕ ಏನೂ ಚಿಂತೆ ಇರಲ್ಲ. ನೋಡಿರಿ, ಒಂದು ಸ್ವಲ್ಪ ಮಡಿಕೆ ಕಾಳನ್ನ ಸ್ವಲ್ಪ ಇಟ್ಕೊಂಡಿದ್ದೀನಿ, ಮಾರನೇ ದಿವಸ ಸಾಂಬಾರು ಮಾಡೋಕ್ಕೆ ಬೇಕು ಅಂತ ಇಟ್ಕೊಂಡಿನಿ. ಒಂದು ಸ್ವಲ್ಪ ಪಲ್ಯ ಮಾಡಿದ್ದೀನಿ ಅಷ್ಟೇ. ನೋಡಿರಿ, ಇಷ್ಟೆಲ್ಲ ಗಲೀಜಾಗೈತಿ. ರೊಟ್ಟಿ ಎಲ್ಲ ಮಾಡಿ ತೆಗೆದ್ಮೇಲೆ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಹಾಗೆ ನೋಡಿರಿ, ಬೆಣ್ಣೆನ ಕಡ್ದೆ ಬೆಳಗ್ಗೆನೆ ಫಸ್ಟು ಬೆಣ್ಣೆ ಕಡ್ದು ಆಮೇಲೆ ಎಲ್ಲ ಅಡುಗೆನೂ ನಾನು ಮಾಡಿದ್ದು. ಇದು ಮಾರನೇ ದಿವಸ ದೋಸೆಗೆ ಹಾಕಿರ್ತೀನಲ್ಲ, ದೋಸೆ ತಿನ್ನೋಕ್ಕೂ ಬರ್ತೈತಿ, ದೋಸೆಗೆ ಹಾಕ್ಕೊಂಡು ತಿನ್ನೋಕ್ಕೂ ಬರ್ತೈತಿ ಅಂತ ಕಡ್ದಿದ್ದೆ. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇದೇ ಒಂದು ವ್ಲಾಗಲ್ಲಿ ಇದನ್ನು. ನೋಡಿರಿ, ಆ ಕಡೆ ಈ ಕಡೆ ಎಲ್ಲ ನೀರು ಬಿಟ್ಟು ಕ್ಲೀನಾಗಿ ತೊಳೆದು, ಸೋಮವಾರ ಎಲ್ಲ ತೊಳೆದು ಮತ್ತು ನಾನು ಕ್ಲೀನಾಗಿ ಸ್ಟೆನ್ಸಿಲ್ಸಿಂದ ರಂಗೋಲಿ ಕೂಡ ಹಾಕಿದ್ದೀನಿ. ನೋಡಿರಿ, ನಮ್ಮದು ಚಪ್ಪಲಿ ಸ್ಟ್ಯಾಂಡ್ ಹೆಂಗೈತಿ ಅಂತ. ಮೊನ್ನೆ ಹೊಸದು ತರಿಸಿದ್ದೆ ಆನ್ಲೈನ್ನಾಗೆ, 400 ರುಪೀಸೇನ ಬಿತ್ತದು. ತುಂಬ ಚೆನ್ನಾಗೈತಿ, ಮಳೆ ನೀರು ಬಿದ್ದರೂ ಸಿಡಿಯಲ್ಲ ಅದಕ್ಕೆ. ಅದು ಕವರ್ ಕೊಟ್ಟಿದ್ದಾರೆ ಸುತ್ತಲೂ, ಹಾಗಾಗಿ ಆ ಥರ ತೊಗೋಬೇಕಂತ ಭಾಳ ಆಸೆ ಇತ್ತು, ತೊಗೊಂಡೆ. ಇವತ್ತು ಸೋಮವಾರ ಅಲ್ಲ, ಇದು ನೆಕ್ಸ್ಟ್ ಡೇ ಇದು ಸೋಮವಾರ ಅಲ್ಲ, ಹಾಗಾಗಿ ನಾನು ಬಂದು ದೋಸೆ ಮತ್ತು ಕೊಬ್ಬರಿ ಚಟ್ನಿ, ನೀರು ಚಟ್ನಿ ಮಾಡಿದ್ದೆ. ನೋಡಿರಿ, ಮಡಿಕೆ ಕಾಳು ಉಳಿಸಿದ್ದೆ ಅಂತ ಹೇಳಿದ್ನಲ್ಲ ಸಾಂಬಾರು ಮಾಡೋಕ್ಕೆ. ನನಗೆ ಮೊಳಕೆ ಕಟ್ಟಿದ್ದ ಮಡಿಕೆ ಕಾಳಿನ ಸಾಂಬಾರು ಅಂದ್ರೆ ಭಾಳ ಇಷ್ಟ, ಹಾಗಾಗಿ ಸಾಂಬಾರು ಮಾಡಿದ್ದೀನಿ. ಕೊಬ್ಬರಿ ಚಟ್ನಿ ಕೂಡ ರೆಡಿ ಆಗೈತಿ. ನೀರು ಚಟ್ನಿ ಇರಬೇಕು ಬಂದು ದೋಸೆಗೆ ಯಾವಾಗಲೂ ತುಂಬ ಚೆನ್ನಾಗಾಗ್ತೈತಿ. ಹಾಗೆ ಸಾಯಂಕಾಲ ನನ್ನ ಮಗ ನಾನು ಒಂದು ಸ್ವಲ್ಪ ಗಣಪತಿ ನೋಡ್ಕೊಂಬರೋಣ ಅಂತ ಹೋದ್ವಿ. ಆ ರಾಣೆಬೆನ್ನೂರ್ಕ ರಾಜ ಗಣೇಶ ಒಂದು, ಇನ್ನೊಂದು ಅಶೋಕ ಸರ್ಕಲಲ್ಲಿ ಇಟ್ಟಿರೋಂಥ ಗಣೇಶನ ನಮಗೆ ನೋಡೋದಕ್ಕಾಗಲಿಲ್ಲ, ಯಾಕಂದ್ರೆ ಫುಲ್ ರಶ್ ಇತ್ತು. ಹಂಗಾಗಿ ಇನ್ನೊಂದು ದಿವಸ ಬಂದ್ರಾತು ಅಂತ ವಾಪಸ್ ಬಂದ್ವಿ. ಆದರೆ ಹಿಂದೂ ಮಹಾಗಣಪತಿ ಸಂಗಮ್ ಸರ್ಕಲಲ್ಲಿ ಇಟ್ಟಿರುವಂಥ ಹಿಂದೂ ಮಹಾಗಣಪತಿನ ನೋಡ್ಕೊಂಬಂದ್ವಿ. ನೋಡ್ರಿ, ಇದು ಹಿಂದೂ ಮಹಾಗಣಪತಿ. ನೀವು ಕೂಡ ಇಲ್ಲಿಂದ ನೋಡಿ ಕೈ ಮುಗಿರಿ. ಎಲ್ಲರೂ ಫೋಟೋ ವಿಡಿಯೋ ಮಾಡ್ಕೊತಾ ಇದ್ರು, ನಾನು ಕೂಡ ವಿಡಿಯೋ ಮಾಡ್ಕೊಂಬಂದೆ. ನೋಡ್ರಿ, ಗಣೇಶ ಹೆಂಗೈತಿ ಅಂತ ನೀವು ಕಮೆಂಟಲ್ಲಿ ಹೇಳ್ರಿ. ಓಕೆ, ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ.